ನಮಗೆ ಬರ್ಲಾಕದ್ ಲೇಟ್ ಆಗೋದಿಲ್ಲ ಸರ್. ನೀವು ಮೆಸೇಜ್ ಕೊಡ್ಲಾಕೆ ಅರ್ಧ ತಾಸು ಮಾಡ್ತೀರಿ ಸರ್. ಬೆಂಕಿ ಯಾವುದೋ ಸಣ್ಣ ಪ್ರಮಾಣದಾಗ ಆಗ್ತದೆ ಸರ್, ಅದು 5-10 ನಿಮಿಷದಾಗ ಸ್ವಲ್ಪ ದೊಡ್ಡದಾಗ್ತದೆ, ಮತ್ತು ಮೇಜರ್ ಆಗ್ತದೆ ಸರ್.
ಹ್ಞೂ. ಹೋಗ್ತಾ ಇರುವಂಥ ಕಾರ ಆಟೋಮೆಟಿಕ್ಕಾಗಿ ಫೈರ್ ಆಗಿಬಿಡ್ತದೆ. ಸೊ ಅಂಥ ಸಂದರ್ಭದೊಳಗೆ ನಾವು ಹೆಂಗೆ ರಕ್ಷಣೆ ಮಾಡ್ತೀವಿ?
ಸರ್ ಕಡ್ಡಿಗೆ ವಿಚಾರ ಮಾಡ್ತೇವೆ, ಗುಡ್ಡಕ್ಕೆ ವಿಚಾರ ಮಾಡೋದಿಲ್ಲ. ಪ್ರತಿಯೊಬ್ಬರು ಕಡ್ಡಿ ಕಡ್ಡಿಲಿಂದ ಗುಡ್ಡ ಆಯಿತು. ಈಗ ಪೆಟ್ರೋಲ್ ಪಂಪ್ ನೀವು ನೋಡಿದಿರಲ್ಲ, ಉಸುಕು ಇಡ್ತಾರೆ, ಅವ್ರು ನೀರು ಇಡ್ತಾರೆ. ಯಾಕೆ ಇಡ್ತಾರೆ ಅಂದರು ಫಸ್ಟ್ ಹಿಂಗೆ ಆಗ್ಯದ ಅಂತೇಳಿ ನಾವು ಹೋಗಿದ್ದ ಮಾತು ಚಿಂತಿಸಿದ್ರೆ ಫಲ ಏನು?
ಹೌದು, ಸಿಗೋದಿಲ್ಲ.
ಮತ್ತು ಅವಾಗ ನೀವು ಸ್ವಲ್ಪ ಶ್ರಮ ಪಟ್ಟಿರಿ ಅಂದರೆ ಆಯಿತು.
ಹೊಸ ವಿಡಿಯೋಗಳಿಗಾಗಿ JAI MEDIA subscribe ಮಾಡಿ, ಹಾಗೆ ನೀವು ನೋಡಿ ನಿಮ್ಮವರಿಗೂ ಶೇರ್ ಮಾಡಿ.
ಫೈರ್ ಆಗೋದು ಅಕಸ್ಮಾತ್ತಾಗಿ 100ಕ್ಕೆ 1-2% ಸರ್.
ಹ್ಞೂ ಹ್ಞೂ.
ಅಪ್ಪಿ ತಪ್ಪಿ ಆಕ್ಸಿಡೆಂಟ್ ಆದಂಗೆ ನಮ್ಮ ಬೇಜವಾಬ್ದಾರಿಲಿಂದ ಫೈರ್ ಆಗೋದು ಸರ್ 90%.
ಹೌದು.
ಮತ್ತು ಇನ್ನೊಂದು ಸಲ ಒಂದು ಗ್ಯಾಸು, ಅದಕ್ಕೆ ಮೀಟರ್ ಇಲ್ಲ ಸರ್, ಗ್ಯಾಸಿಗೆ ಮೀಟ್ರ್ ಕೊಟ್ಟಿಲ್ಲ ಸರ್. ಅದು ಅರ್ಧ ಭಾಗಕ್ಕೋ ಮುಕ್ಕಾಲು ಭಾಗಕ್ಕೋ ಅಡುಗೆ ಸಮಯದಾಗ ಆಗಿ ಹೋಗ್ತದೆ ಸರ್. ಇನ್ನೊಂದು ಸಿಲಿಂಡರ್ ಅಳವಡಿಸ್ಬೇಕು ಸರ್. ಅದು ಅಳವಡಿಸ್ಕೊಂಡಾಗ ಇವ್ರು ಮೊದಲೇ ಸಿಲಿಂಡರ್ ಪರೀಕ್ಷೆ ಮಾಡಿ ತೊಗೊಂಬಲ್ಲ ಸರ್.
ಹ್ಞೂ
ಬುಕ್ ಮಾಡ್ತಾರೆ, ತಂದು ಇಡ್ತಾರೆ ಎಂಡೋದಾಗ ಎಲ್ಲಿನೋ, ಅದಕ್ಕೆ ಒಯ್ದು ಕುಂದಿರ್ಸ್ಬೇಕು. ಯಾರು ಜಾಬಿಗೆ ಹೋಗೋದಿರ್ತದೆ, ಯಾರು ಸೇತುವೆಗೆ ಹೊಲಕ್ಕೆ, ಹಿಂಗೆ ಏನೇನೋ ಅವ್ರದ್ದವ್ರು ಕಾರ್ಯ ಇರ್ತವೆ ಸರ್. ಅಂಥ ಸಮಯದಾಗ ಇನ್ನೊಂದು ಗ್ಯಾಸ್ ಕುಂದಿರ್ಸ್ಲಕ್ಕೆ ಹೋಗ್ಬೇಕು ಅವ್ರಿಗೆ. ಹೋದಾಗ ಅದು ಗ್ಯಾಸ್ ಲೀಕೇಜ್ ಅದ ಅಂತ ತಿಳ್ಕೊಂಬೋಣ.
ಹ್ಞೂ
ಅದು ಲೀಕೇಜ್ ಇದ್ದಾಗ ಇವ್ರು ಏನು ಮಾಡಿಬಿಡ್ತಾರೆ ಸರ್, ಅದು ಸುಯ್ ಅಂತ ಶಬ್ದ ಬಂದಾಗ ಇವರೇ ಬೇರೆ ಕಡೆ ಸೈಡಿಗೆ ಬಂದುಬಿಡ್ತಾರೆ. ಇವ್ರಿಗೆ ಸೈಡಿಗೆ ಬರೋದೇನು ಬೇಕಾಗಿಲ್ಲ.
ಹ್ಞೂ.
ಒಂದು ಅದ್ರ ಹೆಬ್ಬೊಟ್ಟು ಅದು ಮ್ಯಾಲೆ ಏನು ಕಿಲಿಪದಲ್ಲ ಸರ್, ಎಲ್ಲಿ ನೀವು ಟೋಪನ್ ತೆಗೆದಿದ್ರಿ ಅದ್ರ ಮೇಲೆ ಇದು ಬೊಟ್ಟು ಇಟ್ಬಿಟ್ರಿ, ಅದು ಕವಚ ಹಾಗೆ ಕೂಡಿಸಿಬಿಟ್ರಿ.
ಓಕೆ. ಹ್ಞೂ.
ಆ ಕಂಪ್ನಿದವ್ರಿಗೆ ಫೋನ್ ಮಾಡಿದ್ರೆ ಅವ್ರು ಸಿಲಿಂಡ್ರ್ ಒಯ್ದು ಬಿಡ್ತಾರೆ ಸರ್, ವಾಪಸ್ ಒಯ್ತಾರೆ, ಇನ್ನೊಂದು ಸಿಲಿಂಡ್ರ್ ತಂದು ಕೊಡ್ತಾರೆ.
ವಾಪಸ್ ತಗೊಂಡು.
ಬಟ್ ಇವರು ಅದು ಹಂಗೆ ಮಾಡೋದೇ ಇಲ್ಲ ಸರ್. ಇವ್ರ ಭಯ ಎಲ್ಲರಿಗೆ ಐತೆ ಸರ್, ಭಯ ಪಡೆಯೋದು ಬೇಡ ಅಂತಿಲ್ಲ, ಭಯ ಇರಬೇಕು. ಬಟ್ ಅಷ್ಟು ಭಯ ಪಡ್ಕೊಂಡು ನೀವೇ ಹೊರಗಡೆ ಬಂದು ನಿಂತುಕೊಂಡಾಗ, ಈಗ ಅಗ್ನಿಶಾಮಕ ಠಾಣೆ ಇಲಾಖೆದು ಒಂದು ಸ್ಟೇಷನ್ ಒಂದು 10 ಕಿಲೋಮೀಟ್ರ್ ಇದೆ ಅಂತ ತಿಳ್ಕೊಳ್ಳಿ, ನಮಗೆ ಬರ್ಲಾಕದ್ ಲೇಟ್ ಆಗೋದಿಲ್ಲ ಸರ್. ನೀವು ಮೆಸೇಜ್ ಕೊಡ್ಲಾಕೆ ಅರ್ಧ ತಾಸು ಮಾಡ್ತೀರಿ ಸರ್.
ಹೌದು.
ಇವ್ರಲಿಂದ ಅವ್ರಿಗೆ ನಂಬರ್ ಕೇಳೋದು, ಅವ್ರಲಿಂದ ಇವ್ರಿಗೆ ಕೇಳೋದು, ಇವ್ರಲಿಂದ ಅವ್ರಿಗೆ ಕೇಳೋದು. ಅದ್ರ ಕೆಲವ್ರು ಏನಂತಾರೆ ಸರ್, ಒಂದು ಸಮೀಪ ಇತ್ತಂದ್ರೆ ನೀವು ಬೈಕ್ ಮೇಲೆ ಹೋಗ್ಬಿಡು ಅಂತಾರೆ ಸರ್.
ಹ್ಞೂ ಹ್ಞೂ.
ಅಷ್ಟೆಲ್ಲ ಮಾಡೋಕ್ಕಿಂತ 118 112 ನೀವು ಫೋನ್ ಮಾಡಿದಿರಿ ಅಂದರೆ ನೀವು ಇಲ್ಲಿಗೆ ಬಂದು ನಮ್ಗೆ ಕರ್ಕೊಂಡು ಹೋಗೋತನ ನಾವೇ ನಿಮ್ಮ ತನಕ ಬಂದುಬಿಡ್ತೀವಲ್ಲ ಸರ್.
ಹೌದು.
ನೀವು ನಮ್ಮ ಸ್ಟೇಷನ್ಗೆ 10 ಕಿಲೋಮೀಟ್ರ್ ಬಂದು ನಮ್ಗೆ ಇಂಟಿಮೇಷನ್ ಕೊಟ್ಟು ನಾವು ನಿಮ್ಗೆ ಕರ್ಕೊಂಡು ಹೋಗೋವರೆಗೆ ನೀವು ತಕ್ಷಣ ಇವು 2 ನಂಬರ್ ನೆನಪಿಟ್ಕೊಂಡು ನೀವು ನಮ್ಮ ಕರೆ ಕೊಟ್ಟಿರಿ ಅಂದರೆ ನಾವೇ ಒಂದು 5 ನಿಮಿಷನೋ 6 ನಿಮಿಷದಾಗೂ ನಿಮ್ಮ ಊರಿಗೆ ನಾವು ರೀಚ್ ಆಗ್ತೀವಿ.
ಹ್ಞೂ. ಹೌದು
ಸ್ವಲ್ಪ ನಾವು ರೀಚ್ ಆದಾಗ ನೀವು ಬಂದು ಊರು ಹೊರಗೆ ಸ್ವಲ್ಪ ವೇ ಎಕಡೆ ಸಮೀಪ ಆಗ್ತದೆ ನಿಮ್ಗೆ ಗೊತ್ತಿರ್ತದೆ ಸರ್.
ಹೌದು
ಓಣಿಗೊಳದಾಗಿಂದ ನಮ್ಮ ಮನೆ ಸಮೀಪ ಕಡೆ ಆಗ್ತದೋ, ನಮ್ಮದು ಕಚೇರಿ ಸಮೀಪ ಕಡೆ ಆಗ್ತದೋ ನಿಮ್ಗೆ ಗೊತ್ತು. ನೀವು ಎಕಡೆಯಿಂದ ಬಾ ಅಂದ್ರೆ ನಾವು ಆ ಕಡೆ ಬರೋರು. ಭಾಳ ಜನ ಏನು ಮಾಡ್ತಾರೆ, ಸುತ್ತಾಡ್ಕೊಂಡು ಹೋಗಿ ನಮ್ಮ ಗಾಡಿಯಲ್ಲಿ ಸಿಕ್ಕಾಕೊಂಡು ಅದು ಮುಂದೆ ಬರಲ್ಲ ನೋಡಿರಿ, ರಿವರ್ಸ್ ಹೋಗ್ರಿ, ಅಲ್ಲಿ ವಿಳಂಬ ಆಗ್ತದೆ ಸರ್.
ಹೌದು.
ಅದಕ್ಕೆ ನಮ್ಮ ಕರ್ಸಿನ ಮೇಲೆ ನಾವು ಬರೋ ತನಕ 5-10 ನಿಮಿಷ ನಿಮ್ಮ ಕೆಲಸ ಆಯಿತು, ಸಾರ್ವಜನಿಕರೇ ನಮ್ಮದು ಸಮೀಪ ಕಡೆ ಆಗ್ತದೆ ನಮ್ಮದು ವೇ, ಇದು ಶಮನ ಮಾಡ್ಬೇಕಂದ್ರೆ. ಮತ್ತು ನಾವು ಬರೋ ತನಕ ನೀವು ಫಸ್ಟ್ ಏಡ್ ಒಂದು ಸ್ವಲ್ಪ ಮಾಡ್ಕೋತಿದ್ರೆ ನಿಮ್ಮದು ಆಸ್ತಿ ಪಾಸ್ತಿ ನೀವೇ ಉಳ್ಸ್ಲಕ್ಕೆ ಸಾಧ್ಯ ಆಗ್ತದೆ.
ಓಕೆ.
ಬಟ್ ನೀವು ನೋಡ್ಕೋತ ನಿಂತೀರಿ ಅಂದರೆ ಬೆಂಕಿ ಯಾವುದೋ ಸಣ್ಣ ಪ್ರಮಾಣದಾಗ ಆಗ್ತದೆ ಸರ್, ಅದು 5-10 ನಿಮಿಷದಾಗ ಸ್ವಲ್ಪ ದೊಡ್ಡದಾಗ್ತದೆ, ಮತ್ತು ಮೇಜರ್ ಆಗ್ತದೆ ಸರ್.
ಹ್ಞೂ ಹ್ಞೂ
ಒಂದು ತಾಸು ಅರ್ಧ ತಾಸು ಆಯ್ತಂದ್ರೆ ಮೇಜರ್ ಆಗ್ತದೆ. ಮತ್ತು ಅದಕ್ಕಿಂತ ಮುಖ್ಯವಾಗಿ ಸಣ್ಣ ಪ್ರಮಾಣ ಬೆಂಕಿ ಇದ್ದರೆ ಒಂದು ಗಾಳಿ ಸಿಗಲ್ದಂಗೆ ಒಂದು ನೀವು ಎದಕ್ಕೂ ಹತ್ತಿದ ಅದಕ್ಕೆ ಮುಚ್ಚಿಬಿಟ್ರೆ ಏನಾಗ್ತದೆ ಹೇಳಿ ಸರ್? ಆಮ್ಲಜನಕ ಸಿಗಲ್ಲ, ಫೈರ್ ಆರ್ಬೋದಲ್ಲ ಸರ್.
ಸಿಗಲ್ಲ ಸರ್. ಈಗ ಇತ್ತೀಚೆಗೆ ನಾವು ನೋಡ್ತಿದ್ದೀವಿ, ಮೊನ್ನೆ ಒಂದು ಆಯ್ತು ಘಟನೆ, ಹೋಗ್ತಾ ಇರುವಂಥ ಕಾರ ಆಟೋಮೆಟಿಕ್ಕಾಗಿ ಫೈರ್ ಆಗಿಬಿಡ್ತದೆ, ಶಾರ್ಟ್ circuit.
ಹೌದು ಸರ್, ಶಾರ್ಟ್ ಸರ್ಕ್ಯೂಟ್, ಬ್ಯಾಟ್ರಿದು ಒಂದು short Circuit sir.
So ಅಂಥ ಸಂದರ್ಭದೊಳಗೆ ನಾವು ಹೆಂಗೆ ರಕ್ಷಣೆ ಮಾಡ್ಕೋಬೋದು?
ಈಗ ರಕ್ಷಣೆ ಮಾಡಬೇಕಂದ್ರೆ ಅದು ಸರ್ ಮುಖ್ಯವಾಗಿ ನಾವು ಸಾರ್ವಜನಿಕರು ಲಕ್ಷ ಲಕ್ಷ ರೂಪಾಯಿ ಕೊಟ್ಟು ನಾವು ಕಾರ್ ಪರ್ಚೇಸ್ ಮಾಡ್ತೀವಿ ಸರ್.
ಹ್ಞೂ ಹ್ಞೂ
ಬಟ್ ಅದ್ರಾಗ ಏನೇನು ಬೇಕು ನಾವು ಆಕ್ಸಿಡೆಂಟ್ ಆದಾಗ ಅಂಥ ವಸ್ತುನೂ ಖರೀದಿ ಮಾಡಲ್ಲ ಸರ್.
ಹ್ಞೂ
ಮಿನಿಮಮ್ 1ರಿಂದ 2 ಎಕ್ಸ್ಟಿಂಗ್ವಿಷರ್ ಇಡಬೇಕು ಸರ್. ಅದ್ರಾಗ ಒಂದು DCPನೋ CO2ನೋ ನಾವು ಎಕ್ಸ್ಟಿಂಗ್ವಿಷರ್ ಇಡಬೇಕು ಸರ್.
ಹ್ಞೂ ಹ್ಞೂ
ಅಂಥ ಫೈರ್ ಆದಾಗ ನೀವೇ ಎಕ್ಸ್ಟಿಂಗ್ವಿಷರ್ ತೆಗೆದು ಒಂದು 2 ನಿಮಿಷದಾಗ ನೀವು ಫೈರ್ ಪುಟಪ್ ಮಾಡ್ಕೋಬೋದು ಸರ್
ಓಕೆ, ಅಲ್ಲೇ
ಅಲ್ಲೇ. ಬಟ್ ಯಾರೂ ಎಕ್ಸ್ಟಿಂಗ್ವಿಷರೇ ಇಡೋದಿಲ್ಲ ಸರ್. ಅವರಾಗಲಿ ದೊಡ್ಡ ದೊಡ್ಡ ಮಾಲ್ಗಳಾಗಲಿ ಪ್ರತಿಯೊಬ್ಬರು ನಾವೊಂದು ಬಿಲ್ಡಿಂಗ್ ವ್ಯವಹಾರದಾಗ ಹಾಕಿದ್ದೀವಿ ಅಂದ್ರೆ ಅದಕ್ಕೆ ತಕ್ಕಂಗೆ ಏನಾರು ಅದು ಉಪಕರಣಗಳು ಬೇಕಲ್ಲ ಸರ್.
ಫೆಸಿಲಿಟಿ. ಹೌದು.
ಈ ಕಾರ್ ನಮ್ಮದು ಒಂದು 20 ಲಕ್ಷದ ಐತೆ ಸರ್. ನೀವು ಒಂದು 2 ಎಕ್ಸ್ಟಿಂಗ್ವಿಷರ್ ಇಟ್ಟರೆ ಎಷ್ಟು ಸರ್? 4,000ರಿಂದ ಒಂದು 5,000 ರೂಪಾಯಿ ರೇಟ್ ಐತೆ ಸರ್.
ಹ್ಞೂ ಹ್ಞೂ
ಬಟ್ ಅಷ್ಟು ಇಟ್ಟರೆ ತಕ್ಷಣ ಮತ್ತು ನೀವು ಮಾಹಿತಿನೂ ಪಡ್ಕೋಬೇಕು ಸರ್. ನಿಮ್ಗೆ ಎಕ್ಸ್ಟಿಂಗ್ವಿಷರ್ ಯಾರು ಕೊಡ್ಲತ್ತೀರೋ ಅವ್ರು ನಿಮ್ಗೆ ಅದ್ರ ಮಾಹಿತಿ ಕೊಡ್ತಾರೆ ಸರ್. ಅದು ಕ್ಲಿಪ್ ತೆಗೆದು ನೀವು ಹೆಂಗೆ ಫುಟಪ್ ಮಾಡಬೇಕು ಅಂತ. ಮತ್ತು ಒಂದು 2 ನಿಮಿಷದಾಗ ನೀವೇ ನಿಮ್ಮ ಆಸ್ತಿ ನೀವು ಉಳಿಸ್ಕೋಬೋದಲ್ಲ ಸರ್.
ಹೌದು.
ಇದು ಎಲ್ಲರ ಮನವಿ. ನಾವು ಏನು ಮಾಡ್ತೀವಿ ಸರ್, ಕಡ್ಡಿಗೆ ವಿಚಾರ ಮಾಡ್ತೇವೆ, ಗುಡ್ಡಕ್ಕೆ ವಿಚಾರ ಮಾಡೋದಿಲ್ಲ.
<laughs>
ಪ್ರತಿಯೊಬ್ಬರು ಕಡ್ಡಿ ಕಡ್ಡಿಲಿಂದ ಗುಡ್ಡ ಆಯಿತು.
ಹೌದು.
ನೀವು ಎಲ್ಲ ಆಲ್ ಎಕ್ವಿಪ್ಮೆಂಟ್ ಇಟ್ಟಿರಿ ಅಂದರೆ ಅದ್ರ ನೀವು ತರಬೇತಿ ಪಡೆದಿರಿ ಅಂದರೆ ನಿಮ್ಮ ಆಸ್ತಿ ಪಾಸ್ತಿ ನೀವು 90% ನೀವು ರಕ್ಷಣೆ ಪಡ್ಕೋಬೋದು ಸರ್.
ಹ್ಞೂ ಹ್ಞೂ
ಈಗ ಮೇಜರ್ ನಮ್ಗೆ ಹೇಳಿ ನಾವು ಬರ್ತೀವಿ ಸರ್, 24x7 ನೀವೇ ಮಾಡಿರಿ ಅಂತ ನಾನು ಹೇಳ್ತಾ ಇಲ್ಲ ಸರ್.
ಹೌದು.
ತಕ್ಷಣ ನಿಮ್ಗೆ ಎಲ್ಲರಿಗೆ ಮಾಹಿತಿ ಇರಲಿ ಅಂಥೇಳಿ ಸರ್. ಮತ್ತು ನಾಳೆ ದಿವಸ ಎಲ್ಲರೂ ಸಾರ್ವಜನಿಕರೆಲ್ಲ ನಾವೇ ಮಾಡಬೇಕು ಅಂದ್ರೆ ನೀವೇನು ಮಾಡ್ಬೇಕಂತೇಳಿ ಪ್ರಶ್ನೆನೂ ಹುಟ್ಟುತ್ತೆ ಸರ್. ನಾವು ಸಿದ್ಧ ಇದ್ದೇವೆ ಸರ್ ಎನಿ ಟೈಮ್.
ಆದರೂ ನಿಮ್ಮ ರಕ್ಷಣೆ ನೀವು ಒಂದು ಫಸ್ಟ್.
ನೀವು ಫಸ್ಟ್ ನಿಮಗೆ ಮಾಹಿತಿ ಇರಲಿ ಪ್ರತಿಯೊಬ್ಬರಿಗೆ, ನಾವು ಏನೇನು ಇಕ್ವಿಪ್ಮೆಂಟ್ ಇಡಬೇಕು.
ಹಾಂ ಹಾಂ
ಈಗ ಪೆಟ್ರೋಲ್ ಪಂಪ್ ನೀವು ನೋಡಿದಿರಲ್ಲ, ಉಸುಕು ಇಡ್ತಾರೆ ಅವ್ರು, ನೀರು ಇಡ್ತಾರೆ. ಯಾಕೆ ಇಡ್ತಾರೆ ಅಂದ್ರೆ ಫಸ್ಟ್ ಏಡ್ ಫೈರಿಗೆ ಫಸ್ಟಿಗೆ ಅವ್ರು ಏನು ತುಸು ಆದಾಗ ನಮ್ಗೆ ಇಂಟಿಮೇಷನ್ನು ಕೊಡ್ತಾರೆ, ಅವ್ರ ಕಾರ್ಯಾಚರಣೆದಾಗ ನಾವು ಭಾಗಿಯಾಗ್ತಾರೆ ಸರ್.
ಹೌದು. ಅಲ್ಲೇ ಯಾರು? ಓಕೆ.
ಹಾಗೆ ಸಾರ್ವಜನಿಕರು ನಮ್ಗೆ ಏನೇನದ, ನಮ್ಮ ಮನೆಯಲ್ಲಿ ಏನೇನಾಯಿತು ನಮಗೆ ಮಾಹಿತಿ ಇರ್ತದೆ ಸರ್.
ಹೌದು.
ನಮ್ಮ ಕಚೇರಿ ಏನದ ನನಗೆ ಮಾಹಿತಿ ಇರ್ತದೆ ಸರ್.
ಹ್ಞೂ
ಅದಕ್ಕೆ ನಾವು ಒಂದು ಸ್ವಲ್ಪ ಫೈರಿನವ್ರು ಬಂದಾಗ ಅವ್ರು ಸರಿ ಭಾಗಿಯಾಗಬೇಕು ಸರ್. ಪ್ರತಿಯೊಬ್ಬರು ನಾವಲ್ಲಿ ಸಾರ್ವಜನಿಕರಿಗೆ ನಾವೇ ಕರೀತಾ ಇರ್ತೀವಿ ಸರ್, ಅವ್ರು ಮುಂದೆ ಬರ್ತಾ ಇಲ್ಲ.
ಹ್ಞೂ
ಅವ್ರೇನು ನೊನ್ಕೋತರು, ಏನಾಗ್ತದೆ. ಈಗ ಆಕ್ಸಿಡೆಂಟ್ ಆಗೋದೇ ಕೆಟ್ಟ ಗಳಿಗೆಗೆ ಆಗ್ತದೆ ಸರ್.
ಹೌದು.
ಆವಾಗ ನೆನ್ಕೋಬಾರ್ದು ಸರ್. ಅಪಮಾನ ಅವಮಾನ ಅವಮಾನ ಆದಾಗ ಮತ್ತು ನಮ್ಗೆ ಮಾನ ಸಿಗ್ತದೆ ಸರ್. ಬಟ್ ಅದು ಹಿಂಗೆ ಆಗ್ಯದ ಅಂಥೇಳಿ ನಾವು ಹೋಗಿದ್ದ ಮಾತು ಚಿಂತಿಸಿದ್ರೆ ಫಲ ಏನು?
ಸಿಗೋದಿಲ್ಲ.
ಮತ್ತು ಅವಾಗ ನೀವು ಸ್ವಲ್ಪ ಶ್ರಮ ಪಟ್ಟಿರಿ ಅಂದರೆ ಆಯಿತು,
ಹೌದು.
ಅದಕ್ಕೆ ಬಿಡೋಣ, ಸ್ವಲ್ಪ ನಾವು ಶಮನ ಮಾಡೋಣ, ನಾವು ಭಾಗಿಯಾಗೋಣ. ಪ್ರತಿಯೊಬ್ಬರು ಇಂಥ ಸಣ್ಣ ಪುಟ್ಟ ಫೈರ್ಗಳಿಗೆ ಯಾರೂ ಹೆದರ್ಕೊಂಬೋದು ಬೇಡ.
ಓಕೆ.
ಮತ್ತು ಇದರೆಲ್ಲ ಭಾಗಿಯಾಗಿ ಅಂಥೇಳಿ ನೀವು ಸೇಫ್ ಇರಬೇಕು.
ಹ್ಞೂ
ಪ್ರತಿಯೊಬ್ಬರು ಸಾರ್ವಜನಿಕರಲ್ಲಿ ನನ್ನ ಮನವಿ ಏನಂದರೆ, ನೀವು ಸೇಫ್ಟಿ ಇದ್ದು ಇನ್ನೊಂದು ಕಾರ್ಯಾಚರಣೆದಾಗ ಭಾಗಿಯಾಗಬೇಕು.
ಹ್ಞೂ ಹ್ಞೂ
ಈಗ ಇವತ್ತು ನೀವೇ ಫೈರ್ ಎಲ್ಲ ಪುಟಪ್ ಮಾಡಿರಿ ಅಂತ ನಾನು ಹೇಳಕ್ಕೆ ಬಯಸ್ಲತ್ತೀನಿ ಅಂದರೆ, ನೀವು ಎಡವಟ್ಟಕ್ಕೆ ಸೇರ್ಕೋಬೇಡ್ರಿ, ನಿಮ್ಮ ಮೇಲೆ ಬೆಂಕಿ ಹಾಯ್ಕೋಬೇಡ್ರಿ.
ಓಕೆ. ಹಾಂ
ನಮಗೆ ಗೈಡ್ ಮಾಡಿದ್ರೆ ಸಾಕು, ಬಂದು ಇಲ್ಲಿ ಹಿಂಗೆ ಹಿಂಗೆ ಐತು, ಇದು ಉಪಕರಣ ಅದಾವ ಅಂದರೆ ನಾವೆಲ್ಲ ಫೈರ್ ಪುಟಪ್ ಮಾಡ್ಕೋತೀವಿ.
ಸರ್, ಇನ್ನೊಂದೇನಂತಂದ್ರೆ ಈಗ ಏನೋ ಎಡ್ಕೊಂಡು ಬಾವಿ ಒಳಗೆ ಬೀಳೋದು ಅಥವಾ ಎಲ್ಲೋ ಒಂದು ಕಡೆ ಕೆರೆಗೆ ಬೀಳೋದು ಹಿಂಗೆ ಬಿದ್ದಿರ್ತಾರೆ. ಸೊ ಅಂಥವ್ರಿಗೆ ನಾವು ರಕ್ಷಣೆ ಮಾಡ್ಬೇಕಾದ್ರೆ ಮೊದ್ಲು ಹೆಂಗೆ ಮಾಡ್ಬೇಕು?
ಸರ್, ನಾವು ರಕ್ಷಣೆ ಮಾಡಬೇಕಂದ್ರೆ ನಮ್ಮ ಫೈರ್ ಮೆಸೇಜ್ ಟೆಂಡರ್ ಬಂದಾಗ ನಾವು ಬಾವಿಯಲ್ಲಿ ಐತು ಅಂದರೆ ಅವರು ತಕ್ಷಣ ನಮಗೆ ಮೆಸೇಜ್ ಬಂತಂದ್ರೆ ನಾವು ಬಾವಿಯಲ್ಲಿ ಇಳ್ಕೊಂಡು ಅವರಿಗೆ ನಾವು ನಮ್ಮಲ್ಲಿ ಹಗ್ಗದ ಮುಖಾಂತರ ನಾವು ಒಂದು ತೊಟ್ಟಲು ಟೈಪ್ ಕಟ್ಟಿ ಅವರಿಗೆ ನಾವು ಮ್ಯಾಲೆ ತರ್ಬೋದು ಸರ್.
ಹ್ಞೂ ಹ್ಞೂ ಹ್ಞೂ
ತಂದು ಏನಾರು ನೀರದು ಕುಡ್ದಾರಂದ್ರೆ ನಾವು ಫಸ್ಟ್ ಏಡ್ ಮಾಡ್ಬೇಕು ಸರ್. ಅಲ್ಲಿ ಫಸ್ಟ್ ಏಡ್ ಅಂದ್ರೆ ಅವರು ಹೊಟ್ಟೆಯಲ್ಲಿ ನೀರು ಹೋಗ್ಯದಂತ ತಿಳ್ಕೊಂಬೋಣ ಸರ್.
ಫಸ್ಟ್ ಏಡ್ ಯಾವ ಥರ ಇರುತ್ತೆ? ಹ್ಞೂ
ಇದು ಹೊಟ್ಟೆ ಸ್ವಲ್ಪ ಒತ್ತಬೇಕು ಸರ್ ಅವ್ರಿಗೆ ಫಸ್ಟ್ ಏಡ್.
ಹ್ಞೂ
ಕಾಲು ಅಂಗಾಲು ತಿಕ್ಕಬೇಕು, ಅಂಗೈ ಮತ್ತು ಅಂಗಾಲು ಸ್ವಲ್ಪ ಬಾಡಿ ಹೀಟ್ ಆಗಬೇಕು ಸರ್.
ಕಾಲು ತಿಕ್ಕಬೇಕು. ಹಾಂ ಹಾಂ
ಮೋರ್ಚಾ ಹೋಗ್ತಾರೆ ಸರ್.
ಹಾಂ
ಭಯ ಅಂಬೋದು ಭಾಳ ಐತೆ ಸರ್ ಮನುಷ್ಯ.
ಹೌದು.
ಅನ್ಕನ್ಸಿಷನ್ ಹಾಕಿ ಹೋಗ್ತಾನೆ ಒಮ್ಮೆ ಸಲ. ಅವನಿಗೆ ಒಂದು ಸ್ವಲ್ಪ ಮತ್ತೆ ಅವ್ರು ಉಸಿರಾಡಬೇಕು ಫಾಸ್ಟ್ ಅಂದರೆ ಅಂಗೈ ಅಂಗಾಲು ಸ್ವಲ್ಪ ನೀರು ಕುಡೋದ ಅಂದರೆ ಅಲ್ಲೇ ನಾವು ಫಸ್ಟ್ ಏಡ್ ಮಾಡಿಕೊಂಡು ಆದಷ್ಟು ಆಂಬುಲೆನ್ಸ್ ಕರ್ಕೊಂಡು ನಾವು ಅವ್ರಿಗೆ ಆಸ್ಪತ್ರೆಗೆ ತಂದು ಚಿಕಿತ್ಸೆ ಪಡಿಬೇಕು.
ಹಾಂ
ಮೊನ್ನೆ ಉದಾಹರಣೆಗೆ ನೀವು ನೋಡಿದಿರ್ಬೇಕು ಬಹುಶಃ ಇಲ್ಲೇ ಡ್ಯಾಮಿನಲ್ಲಿ ನಾವು ಇದನ್ನು ಹೊಳಿತದಲ್ಲ ಸರ್, ನೀರಿಂದು ಬಸವೇಶ್ವರ ಬರ್ತದಲ್ಲಿ, ಅಲ್ಲೊಬ್ಬ ಅಜ್ಜ ಮುಖ ತೊಳ್ಕೊಳಕ್ಕೆ ಹೋಗಿದ್ದ, ಬ್ಯಾಲೆನ್ಸ್ ಔಟಾಗಿ ಬಿದ್ದುಬಿಟ್ಟ.
ಹಾಂ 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 ಹಾಂ
ತಕ್ಷಣ ನಮ್ಗೆ ಮೆಸೇಜ್ ಬಂತು, ಹೋಗಿ ನಾವು ನಮ್ಮ ಸಿಬ್ಬಂದಿದವರು ಎಲ್ಲ ಅವನಿಗೆ ರಕ್ಷಣೆ ಮಾಡಿ ಹಾಸ್ಪಿಟಲ್ಗೆ ತಂದು ಅವನಿಗೆ ಅಲ್ಲೇ ನಾವು ಫಸ್ಟ್ ಏಡ್ ಮಾಡಿದೆವು.
ಹ್ಞೂ
ನಮ್ಗೆ ಎಷ್ಟಾಯಿತು ಅಷ್ಟು. ನಂತರ ಹಾಸ್ಪಿಟಲ್ಗೆ ತಂದು ಒಂದು ತಾಸು ನಿಂತ್ಕೊಂಡು ನಾನು ನನ್ನ ಸಿಬ್ಬಂದಿರು ಎಲ್ಲರೂ.
ಹಾಂ ಹಾಂ
ಈಗ ಮನುಷ್ಯ ಹ್ಯಾಪಿ ಜೀವನ ಅದನ್ನು ಸರ್.
ಓಕೆ ಓಕೆ.
ಅಂದರೆ ನಮ್ಮದು ಎಲ್ಲರೂ ನಮ್ಮ ಮನವಿ ಹೆಂಗಂದರೆ ಮಾನವ ದೃಷ್ಟಿಯಿಂದ ಮಾನವನ ಬೆಲೆ ಎಲ್ಲದರ ಬೆಲೆ ನಾವು ಕಟ್ಟಬಹುದು, ಆದರೆ ಮಾನವನ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಸರ್.
ಹಾಂ ಸಾಧ್ಯ.
ಇದು ಪ್ರತಿಯೊಬ್ಬರ ಬಳಿ ಬರಬೇಕು ಸರ್.